ಏ ಅಡಿಯಾ ಅಡ್ಬಿಟ್ಟು ಅಡಿಯಾ
ಓಪ ಯಾಕ
ಬಾರೋ.
ಯಾಕ ಬಾ?
ಏನ್ ನಂದು ಬೆಳೆಸ್ಬೇಕತ್ ಮಾಡ್ತೀವೋ ಏನ್ ಇಟ್ಟ ಇಡ್ಬೇಕತ್ ಮಾಡ್ತೀವೋ? ಮಳ ಹಡ್ಸಿಗಂಡ ಹೋದ.
ಅದ ಹೆಂಗ್ ಬೆಳಿತೈತಿ ಪೈನ? ಬೆಳೆದ ವಯಸ್ಸೆಲ್ಲ ಕಮರಿ ಹೋಗೈತಿ.
ಏ ಬೆಳಸಬೇಕಲೇ, ಬೆಳಸಬೇಕ, ಬೆಳಸ್ಲಿಕ್ಕ ಕೆಲಸ ಇಲ್ಲ.
ಅತ್ತ ನಿಂದ ಬೆಳೆಯುವುದೆಲ್ಲ ಬೆಳೆದು ಬಿಟ್ಟೈತಿ, ಇನ್ನೇನ್ ಬೆಳೆಸ್ತಿ? ಇನ್ನು ಬೆಳೆಯಂಗಿಲ್ಲ ಅದ.
ಏ ಹಂಗಿಲ್ಲ, ಅದ ಏನಾರ ಮಾಡಿ ಬೆಳಸಬೇಕದ್ರ ಬೆಳಸ್ಲಿಕ್ಕ ಕೆಲಸ ಇಲ್ಲ.
ನಡ ಬಾಗೈತಿ, ಬೆಳೆಯುವ ವಯಸ್ಸಿನಾಗ ಬೆಳೆದ್ರ ಪಾಡ ಅಲ್ಲ. ಕಬ್ಬು ಬೆಂಡಾದ್ಮೇಲೆ ಅದ ಹೆಂಗ್ ಬೆಳಿತೈತಿ ಮರಾಯ?
ಹಳಿಯತ್ತ ಹಳದಾಗ ಊಡನ್ಸ್ಯಾರು, ಅದನ್ಯಾಕೆ ವಿಚಾರ ಮಾಡ್ತಿ?
ಇನ್ನು ಬೆಳೆಯಂಗಿಲ್ಲ, ಅದರ ಚಿಂತೆ ಬಿಟ್ಬಿಡು, ಇನ್ನು ಬೆಳೆಯಂಗಿಲ್ಲ.
ಏ ಹಂಗಿಲ್ಲ, ಬೆಳಸಬೇಕ, ಅವಳನ್ನು ಬಿಡಂಗೇ ಇಲ್ಲ.
ಏನ್ ಮಾಡಿ ಬೆಳೆಸ್ಕೋತೀಯ ಬಳಸ್ಕೋ, ನನಗಂತೂ ಬೆಳೆಸೋದು ಆಗುದಿಲ್ಲ. ಇನ್ನೇನ್ ಬೆಳಿತೈತಿ? ಶರೀರ ಬೆಂಡಾಗೈತಿ ನಿಂದು.
ನೀ ಏನತ್ತರ ತಿಳ್ಕೊಂದಿವಲೇ, ಒಟ್ಟೆ ನನಗೇನೋ ಅರ್ಥ ಆಗೋಲ್ದ.
ಮತ್ತ ನೀ ಏನ್ ಹೇಳಿದೆ?
ನನ್ನ ಔಷಧ ಕುಡಿ ಬೆಳಸತ್ ಹೇಳ್ಕೊಂಡ್ ಹೇಳಿನ ಹೋ ಮಗನ.
ಔಷಧಿ ಕುಡಿಯ
ಹಾ ಒಬ್ಬನ ಮಗ, ಗಂಡಂದ್ರು ನೀನ ಹೆಣ್ಣಂದ್ರು ನೀನ, ಔಷಧ ಕುಡಿ ಬೆಳಸಪ್ಪ, ಲಗ್ನ ಆಗು, ಆ ಕೆರೆಯಿಂದ ಒಂಟ್ ನನ್ನ ಔಷಧ ಕುಡಿ ಬೆಳಸಪ್ಪ ಅಂತ ಹೇಳ್ಕೆರಿಂದ ಹೇಳಾಕತ್ತನ ಹೋ ತಂದೆ.
ಯಪ್ಪ, ನನ್ನ ಕಾಲ್ ಬೀಳ್ತೀನಿ, ಹೇಳಿದ್ ಕೇಳ್ತಾನ. ಲಗ್ನವಲ್ಪನ, ಒಟ್ಟ ಲಗ್ನವಲ್ಯ.
ಲಗ್ನ ಅಲ್ಲತ್ತೇನಂದ್ರ ಕಾಲ್ ಮರಿ ಹರುವಂಗ ಹೊಡತನ. ಮತ್ತ
ಇವೇ ಮರ ನಮ್ಮ ದೋಸ್ತರೆಲ್ಲ ನೋಡಿ ಹಕ್ಕಿಗದ್ ಲಗ್ನ ಅವ್ರು ಬಾಳ ಚಂದ ಇಲ್ಪ. ನಾ ಒಟ್ಟ ಲಗ್ನ ಬಿಟ್ಟು ನಾನು ಬೇಕಾದಲ್ಲ ಉರ್ಲಾಕ ಉರ್ಲಾಕ ಹೋತಲ್ಲ, ಒಟ್ಟ ಲಗ್ನವಲ್ಯ.
ನಾವ ಆಸ್ತಿ ಯಾರಿಗ್ ಮಾಡ್ಲಿ? ಮೊಮ್ಮಕ್ಕಳ ಮೊಮ್ಮಕ್ಕಳನ್ನ ಆಡೋ ಆಸೆ ನನಗ.
ನಾವ್ ಅಲ್ಲಿಪ್ಪ ಲಗ್ನವಾಗಿ ಬಿಟ್ಟು ಒಂದು ಹೇಳ, ನನಗೆ ಒಟ್ಟ ಹೆಣ್ಮಕ್ಳಂದ್ರೆ ಆಗಿ ಬರಂಗಿಲ್ಲ, ನನಗೆ ಒಟ್ಟ ಲಗ್ನವಲ್ಯ.
ಯಾಕ ನನಗ ಸಂಶಯ ಬರಾಕತ್ತೈತಿ? ಇದ್ದಾರ ಐತೆ ಇಲ್ಲ ಅಲ್ಲೇ
ಇಲ್ಲ ನನಗ
ಹಡ್ದವ್ರ ಅದನ್ನ ನನಗ್ ಗುರ್ತಿಲ್ಲ, ಇಲ್ಲ ತಿಳ್ಕೊಂಡು ಹೇಳ್ತಲ್ಲ ಮೊಮ್ಮಗನ. ಎತ್ತ ಆಡಿಸ್ದವ್ ನಾ ಅದನ್ನ ನಾನು ಹೊಟ್ಟೆಲೆ ಹುಟ್ಕೊಂಡು ಇಲ್ಲತಿಯ.
ಏನಂದಿ?
ಬುದ್ಧಿ ಬುದ್ಧಿ
ಮತ್ ಎಟ್ ಬುದ್ಧಿ ಇದ್ರು ನನಗೆ ಬುದ್ಧಿನೇ ಇಲ್ಲತ್ತೆ, ಅದಕ್ಕೆ ನಾ ಇಲ್ಲ ಅಂದ್ಬಿಟ್ನಿ ಬುದ್ಧಿ.
ಏನೇ ಹಾಕೋಗಲಕ್ಕ ಒಟ್ ಲಗ್ನ ಆಗಿ ಬಾ.
ಯಪ್ಪ ಲಗ್ನವಲ್ಲಪ್ಪ ನಾನು ಒಟ್ಟ ಲಗ್ನ ಅಲ್ಲ ನಾವು.
ಲಗ್ನ ಅಲ್ಲೇ ಅಂದ್ರ ಮತ್ ನಿನ್ನ ಹಣ್ಣಗ ಚಪ್ಪರ್ಸೆ ಬಿಡ್ತಾನೆ. ಯಾವ ಜಾತಿರ ಆಗ್ಲಿ, ಏನು ಕುಂಟರ ಇರ್ಲಿ, ಕುಡ್ಡರ ಇರ್ಲಿ, ಯಾವ್ದೇ ಹಾಕಿರ್ಲಕ್ಕ ಜಾತಿ ಭೇದರ ಒಟ್ಟೆ ಕೇಳಬೇಡ.
ಹಾ ಹಾ
ಒಟ್ಟ ಒಂದು ತಾಸಿನ್ಯಾಗ ಹೋಗಿ ಲಗ್ನ ಆಗಿ ಬರ್ಬೇಕ. ಒಟ್ಟು ವರ್ಷ ತುಂಬಿಕೊಡ್ದಲ್ಲಿ ಅಂದ್ರೆ ನನ್ನ ಕೈಯಾಗ ಕೊಡ್ಬೇಕ ಮಕ್ಕಳನ್ನ.
ಏನ? ಹಾ ಹಾ ಹಿಂಗಂದೆ ನೋಡ್ತೀನಪ್ಪ, ನೋಡ್ತೀನಿ
ಹಾ ಮಗನ ಮೊಮ್ಮಗನ ಆಡ್ಸೋ ಆಸೆ ಓ ನನಗ.
ನೋಡ್ತೀನಿ ನೋಡ್ತೀನಿ, ಪ್ರಯತ್ನ ಮಾಡ್ತೀನಿ.
ಏ ಹಂಗಲ್ಲ, ತರ ತರ್ಬೇಕ ತರಬೇಕ. ಒಟ್ಟ ಪಡ್ಯಾನ್ ಚಂತದ ಹಾಕಿರ್ಲಕ್ಕದ.
ಹಾ
ಒಟ್ ನನಗ ಜೆರಾಕ್ಸ್ ಪ್ರಿಂಟ್ ತೆಗೆದು ಕೊಟ್ಟು ಬಿಡ್ಬೇಕು ನೋಡ.
ಓ ಬಲಿ ಹಣಗಲಿಗೆ ಬಿತ್ತು ಮರ, ಇದು ಏನು ಗಂಟು ಬಿದ್ದಪ್ಪ ನೀನು ಒಟ್ಟ.
ಏ ಹಂಗಿಲ್ಲ, ನಾ ಆಸ್ತಿ ಯಾರಿಗೆ ಮಾಡ್ಲಿ? ಕಂಡಪಟ್ಟಿ ಆಸ್ತಿ ಐತಿ, ಬ್ಯಾಂಕ್ನಾಗ ಬಡ್ಡಿ ತಕ್ಕೊಳಕ್ ಸೌಡಿಲ್ಲ. ಒಟ್ಟು ಹೋಗ ಪಡ್ಯಾನ್ ಚಂತಾನೆ ಕಿರಕ್ ಒಟ್ಟು ಧೈರ್ಯ ಮಾಡಿ ತಗೊಂಬ. ಜೇರ್ ಕರ್ತ ನೀ ತರ್ಲಿಲ್ಲ ಅಂದ್ರ ಕಡಿಕ ನಾನೇ ಒಂದು ಆಗಿ ನಿಮ್ ಚಿಗೊಂಡು ತಂದು ಬಿಡ್ತಾನೆ.
ಹಾ ಏನ್ ಮಾಡ್ತಿ? ನೀನಾ?
ನಾನೇ ಹಾಕಿನ ಮತ್ತ.
ಅಯ್ಯಪ್ಪು, ಏ ನಾ ತೊಗೊಂಬರ್ತನಪ್ಪ, ಏನ ಮಾಡಿ ತೊಗೊಂಬರ್ತ.
ಹೋಗ.
ಹೋಗ್ತೀನಿ ಹೋಗ್ತೀನಿ.
ಏ ಚಾರ್ಜಿ ರೊಕ್ಕ ಕಂಡಾಪಟ್ಟಿ ಬರ್ತಾವಲೆ, ಯಾಕೆ ವಿಚಾರ ಮಾಡ್ತೀಯ?
ಸಜ್ಜಿ ಬಿಲ್ಲ ಅವ ಮಾರ ಸಜ್ಜಿ ಎಲ್ಲ ಹಾಕಿ ಬಡ್ದ ಅದ್ರಾಗ ಏನೈತಿ?
ಹಾ ಏ ಅದನ್ನ ತಗೊಂಡ್ ಏನ್ ಮಾಡ್ತೀನಿ? ನಿನ್ ಲಗ್ನಕ್ಕೆ ರೊಕ್ಕ ಇಟ್ಟಿನಿ, ಹೋಗಿ ಮಾಡು ಒಲೆ.
ಹೋಲ್ಯಾ ಗೋನ್ ಮರ.
ಹಾ.
ಮತ್ತ ಏನಂತಿ ಸಮಾಚಾರ?
ಏನ್ ಸಮಾಚಾರ ಸುಡ್ಗಾಡ?
ಹ್ಮ್ ಯಾಕ ಯಾಕ ಗುರ್ರು ಅನ್ನಕತ್ತೀಯಲ್ಲ
ನಮ್ದು ತಲಿ ತಾಪಾಗಿ ಹೋಗ್ಬಿಟ್ಟತ್ತೆ.
ಯಾಕ?
ನೀನು ಒಟ್ಟ ಡೆಬ್ಬಿ ಬಾರ್ ಸಕ್ಕಿ ಹೊಡಿ ವ್ಯವಸ್ಥೆ ಮಾಡ್ಬೇಡ ನೀ.
ಅಂದ್ರ
ಅಂದ್ರೆ ಕಾಗಾ ಕಾಗುಬ್ಬಕ್ನ ಕತಿ ಹೇಳ್ಬೇಡ ನನಗ.
ನಾ ಎದಕ್ ಕತೆ ಹೇಳಾತೀನಿ?
ಹೋದ ವರ್ಷ ಏನಂದಿದ್ದಿ?
ಏನಂದಿದ್ದೆ?
ಮುಂದಿನ ಗಣಾ ಚೌತಿ ನೋಡಿ ಇಬ್ರು ಕೂಡ ಲಗ್ನ ಮಾಡ್ಕೊಂಡ್ಕೆ ಮ್ಯಾರೇಜ್ ಆಗುನು, ನಾಲ್ಕೈದು ಮಕ್ಕಳು ನೋಡಿ ಅಂದಿದ್ದೆ.
ಹೌದು, ಹಂಗಂದಿದ್ನಿ, ಏನೋ ಅಂದಿರ್ಬೋದು. ಈಗ ಏನಾತ ಈಗ?
ಗಣಾ ಚೌತಿನ ಬತ್ತು ಗಣಪತಿ ನಾಳೆಗೆ ಹೋಗ ನೀನು,
ಹೌದು, ಗಣೇಶೋತಿ ಇದು. ಆದ್ರ ಆತ್ ಬಿಡು. ಈ ನಿನ್ ವಿಚಾರ ಏನೈತಿ ಇವಾಗ?
ನಿನಗೇನ್ ತಿಳಿಯಂಗಿಲ್ಲ?
ನೀನ್ ಗುರ್ ಅನ್ನಕತ್ರ ನಾರ ಏನ್ ಹೇಳಿ? ಏನ ಮದಿವೆ ಆಗ್ಬೇಕನ್ ಇವಾಗ?
ಹ್ಞೂ
ಒಂಚೂರ್ ತಾಳ್ಮೆ ತಗೋ. ಹುಟ್ಟಿದ ಕೂಡಲೇ ತಡಾಡಕ್ ಆಗತ್ತನ? ನೀನೇ ಯೋಚನೆ ಮಾಡ ಒಂಚೂರ.
ಯಪ್ಪೋ ತಲಿ ನಾನು ಭಾಳ ಕೆಟ್ಟ ಆಳೈತಿ ನನಗ.
ಹಂಗ್ಯಾಕ್ ಮಾಡಾತಿ? ಸೆರೆ ಕುಡ್ದ್ ಮಂಗ್ಯಾನ್ ಗತೆ ಒಂದೊಂದ್ ದಿವ್ಸ ಕಾದಂಗ ಇನ್ನೊಂದ್ ದಿವ್ಸ ಕಾಯಕ್ ಆಗೋದಿಲ್ಲನ? ಒಂಚೂರ್ ತಾಳ್ಮೆ ತಗೋಲ್ಲ. ನಮ್ಮ ಅಪ್ಪನೂ ಒಪ್ಬೇಕು, ಎಲ್ಲಾರು ಒಪ್ಬೇಕು, ಆಮೇಲೆ ಲಗ್ನ ಆಗ್ಬೇಕು, ಹೌದಿಲ್ಲ?
ಏ ಮನಸ್ಸರ ಹೆಂಗ್ ಕೆಟ್ಟ ಹಿಡಿಲಿನ, ಸಾಕಾಗಿ ಹೋಗೈತಿ ನನಗ.
ಗಟ್ ಹಿಡ್ಕೋ.
ಈಗ ಎಲ್ಲಾರ್ದು ವಯಸ್ಸು ಹೆಂಗಿರ್ತೈತಿ ಹಂಗ ಇರ್ತೈತ ಅದ. ಒಟ್ಟನು ಗೌಡಿದು ಮಾಡಿ
ಒಟ್ಟ ಕುದುರೆ ಏನಿತ್ತಿ ಬಿಡು ನೀಯರ.
ಈಗ ನನಗೆ ಒಟ್ಟು ನೀ ಯಾವಾಗ ಕೈ ಹಿಡ್ತೀವಿ ಒಟ್ಟು.
ಕೊಳ್ಳ ಎಗಡ್ಕೋತೀನಿ ಕೈ.
ನೋಡ ಕೈಕಿ ಅವ್ರಿ ಹೂವ ಹೊರಗ ಬಿಡುದಿಲ್ಲ ಇವರವ್ವ, ಕಿಡಿಕ್ಯಾಗ ಕೈಯ ಮಾಡಿ ಅಂತಾಳೋ ಮಾವ. ಕುಡಿಯಾಕ ಹೊಂಟ್ರ ಸ್ನಾಕ್ಸಿಗೆ ಕೊಡ್ತಾಳೋ ಸೇವಾ, ಎಟ್ಟರ ಅದಾಳ ಯಪ್ಪ ನನ್ನ ಮ್ಯಾಗ ಜೀವ. ದ್ವಾರಕ ಬಂದ ಬಾರಿ ಹಣ್ಣ ಬಾಳ ಚಂದ ಮಾವಿನ ಹಣ್ಣ, ಮನ್ನಿ ಮನ್ನಿ ಜಾತ್ರಾಗ ಯಪ್ಪೋ ಹೊಡೆದ ಬಿಟ್ಲು ಕಣ್ಣ. ಬೆಟ್ಟಿಗೆ ಬಂದಾಗ ಕೊಟ್ಟ ಕಳಿಸಿನೋ ಫೋನ, ಗಟ್ಟಿ ಹಿಡಿದಾಕಿ ಒಟ್ಟ ಬಿಡವಳ್ಳೋ ನನ್ನ.
ನಮ್ಮಪ್ಪ ಹೇಳಿದ್ದ ಯಪ್ಪ ಕೈಯ ಬಾಯಿ ಕಚ್ಚಿ ಇರ್ಬೇಕ ಮಗನ ಗಚ್ಚಿ, ನೀ ಸೈಲ ಬಿಟ್ಟರ ಕಚ್ಚಿ ಬರ್ತಾವೋ ಮನೆಗೆ ಮಂಡನ ಮಚ್ಚಿ, ಬರ್ತಾವೋ ಮನೆಗೆ ಮಂಡನ ಮಚ್ಚಿ. ಇದೆಲ್ಲಾ ಸುದ್ದಿ ಕೇಳ ಅದಕ್ಕ ಲಗ್ನ ವಾಲ್ಯ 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 ಅಂದ್ರು ನಮ್ಮಪ್ಪ. ಒಟ್ಟ ಇವತ್ ಲಗ್ನ ಆಗೇ ಮನಿಗೆ ಬಾ. ನಾನು ಏನ್ ಮಾಡ್ಬೇಕು ಮಾರ, ಏನ್ ಮಾಡ್ಬೇಕತ್ತೀನಿ? ನನಗ್ ಲಗ್ನ ಆಗೋ ಮನಸ್ಸಿಲ್ಲ ಒಟ್ಟ. ಇವ್ ನೋಡಿದ್ರ ನನ್ನ ಮುಂದಕ್ ತೊಂಬ ನನ್ನ ಮುಂದಕ್ ತೊಂಬ ಹೆಸರ ಲಗ್ನ ಆದ್ರ ಮಗನ ಈ ಮನೆ ಜಾಗ ಇಲ್ಲ ಇಲ್ಲ ಪ್ಲಾನ್ ಏನ್ ಮಾಡ್ಬೇಕು? ಎಲ್ಲಿ ಲಗ್ನ ಆಗೋದು ಮರ ಹತ್ತೆರಡು ಓದು ಖರೆ. ಇದಕ್ಕೆ ಏನ್ ಪ್ಲಾನ್ ಮಾಡ್ಬೇಕು ನೋಡು. ನಮ್ ದೋಸ್ತ ರಾಜಾ ಬಾಜಾ ಬಾಜಾ ಅವ್ನ್ ಕೇಳ್ತ ನೋಡು ಏನತನ. ಅಬ್ಬಬ್ಬಬ್ಬಬ್ಬಬ್ಬ ಏನಪ್ಪಾ ಮಧ್ಯಾಹ್ನದಾಗ ಎರಡು ನವಿಲ್ ಗರೀಬಿ ಚಾಡ ಆತಾವಲ್ಲ. ನಾವೆಲ್ಲ ಇಂತ ನೋಡಬಾರ್ದಪ್ಪ, ಯಾಕಂದ್ರ ನಾವು ಸಾಧು ಆಗವ್ರು, ಲಗ್ನ ಆಗಂಗಿಲ್ಲ ನಾವು. ಆದ್ರ ಏನ್ ಮಾಡ್ಬೇಕು ನಮ್ಮ ರಾಜ ಕೇಳೋ ನೋಡು. ಏನ್ ಮಾಡೈತಿ ರಾಜ ಮಧ್ಯಾಹ್ನ ಬಿಸಿಲಾಗ ಇಲ್ಲೇನಲ್ಲೇ?
ನಿಂದೇನ್ ಇಲ್ಲ
ಏ ದೋಸ್ತ ಹಂಗ ಇತ್ತು ಕೆಲಸ ಇದ್ದು ಹೊಂಟಿದ್ ನೀ ಮತ್ತೆ ಅಲ್ಲಿ ಆಜು ಬಾಜು ಮಂದಿ ಐತಿ ಇಲ್ಲಿ ಗರಿ ಬಿಚ್ಚಿ ಆಡತ್ತಿರಲ್ಲ.
ಇದೆಲ್ಲ ನಿನ್ ಗೊತ್ತ ಮೊದಲ ನೀನು ಬಾವ
ಬಾಳ ಹಂಗಸ್ಬೇಡ ನನಗ ಬಾವಾ ಬಾವಾ ಅಂತೇಳಿ ಅದಕ್ಕೆ ಮನಿ ಬಿಟ್ಟು ಬಂದಿನ ಈಗ.
ಮನಿ ಬಿಟ್ಟು ಬಂದ ಎಲ್ಲಿ ಆ ಕಡೆ ಹೋಗೋಣ ನಿಂತ್ಕೇರಿ ಮಠಕ್ಕದು.
ಇಲ್ಲ ನಿನ್ ತೆಗ ಬಂದಿನ ಈಗ.
ನಿಮ್ಮಂತವ್ರು ನ್ಯಾಯ ಬೀಳ್ಬಾರ್ದು ನಮ್ಮ ಮ್ಯಾಗ, ನಮ್ಮಂತವ್ರು ಬಾಳಿಸ್ತಾರ ನಾವ.
ಇಲ್ಲ ನಾ ಈಗ ಹೊಕ್ಕಿನಿ, ನಾವು ಬಾಳೆ ಮಾಡಂಗಿಲ್ಲ ದೋಸ್ತ, ನೀವು ಸಂಸಾರ ನೀವ ಮಾಡ್ರಿ. ಆದ್ರ ನನಗೊಂದ್ ಐಡಿಯಾ ಕೊಡ್ ಸಾಕಟ್ಟ.
ಮತ್ತೆ ಯಾವ ಅಡಿಯಪ್ಪ ನನಗೇನ
ಏನಿಲ್ಲ ರಜಾ, ನಮ್ಮಪ್ಪ ನಾನು ಮನಿ ಬಿಟ್ಟು ಹೊರಗೆ ಹಾಕ್ಯಾನಲ್ಲಿ.
ಬರೀ ಹೊರಗೆ ಹಾಕಿದ ಮನ್ಯಾಗ ಒಳಗೆ ಇಟ್ಕೊಂಡು ಬರೀ ಇದಾಕಿಲ್ಲ ಮನ್ಯಾಗ ನಿಂದ
ಫ್ರೆಂಡ್ ಸೆಕೆಂಡ್ ವೈಫ್ ಯಾಕತ್ತಾರ ಮಗನ?
ನಿಂದು ಅಂತಂದ್ ಹೋಗಿದ್ದೆ. ನಾವೀಗ ಭಾಳ ನಾವು ಒಂದು ಖುಷಿ ಆಗಿದ್ದೀವಿ ಮರಿ. ನಿಂದ ಏನು ಹ್ಮ್ ಸಾ ನನ್ ತಲೆಯಾಗ ಹುಳ ಬಿದ್ದೈತೆ.
ಸೂಪುಜ ಕಡ್ ಬಂದಾಗ ಆತನ.
ಓಯ್ ಮಂಜ ಒಲಿ
ಅಡ್ಜಸ್ಟ್ ಮಾಡ್ಕೋ, ಇದನ್ನ ಅಡ್ಜಸ್ಟ್ ಮಾಡ್ಕೋ. ಅವ್ರು ಸಿಟ್ಟಾದ್ರ ಯಾರಿಗೂ ತಕಡ್ ಮಾರಿ ತಿರಾತಾರ. ಹ್ಮ್ ನೋಡ ಏನ ಆಯ್ತು ಹೊಕ್ಕಿ ನಾನು.
ಮತ್ ಏನ್ ಮಾಡ್ಯಾಳಕ್ಕೆ
ಈಗ ನಂಗೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋದು ಸ್ವಲ್ಪ ದಯವಿಟ್ಟು ಕೇಳಲೆ.
ಮಂಜಾವಲಿ ಹರಕ್ ಮ್ಯಾಗ ನನ್ನೊಂದು ತುರ್ಕತ್ತೆ ಬಂದ ಬಿಡ್ತೀಪ.
ಭಾಳ ಇಲ್ಲ, ಒಂದ ಏನು ಹತ್ತು ಮಿನಿಟ್ ಆಗಲ್ಲ ಕೆಲಸ, ಹೋಗ್ಬಿಡ್ತೀನಿ.
ಹತ್ತು ಮಿನಿಟಿನ ಕೆಲಸ
ಹ್ಮ್ ಯಾವ್ದು ನೀ ಮನಸ್ಸು ಮಾಡ್ಬೇಕು ಆಕೈತಿ
ಅಂತದಪ್ಪ ಹೇಳಪ್ಪ.
ಯಾರವ್ರ?
ಇವ್ ದೋಸ್ತ ಇವ.
ದೋಸ್ತ? ದೋಸ್ತ ಅಂದ್ರ ಮತ್ ಹಂಗ್ಯಾಕ್ ಮಾತಾಡದಿ ಕಾಗಿಗತೆ? ಚಂದ ಮಾತಾಡ್ಬಾರ್ದನ?
ನೋಡ್ರಿ. ನೀವು ಸ್ವಲ್ಪ ಹೇಳ್ರಿ ಅವಂಗ, ಹಿಂಗ್ಯಾಕ್ ಮಾಡಿದ್ವು? ಒಬ್ರು ದೋಸ್ತ ಜೀವಕ್ ಜೀವ ಕೊಡ್ತಾರತ್ತ.
ಆತೋರಿ, ನೀವ್ ಮಾತಾಡ್ಕೋರಿ, ನಾ ಆ ಕಡೆ ಹೋಗ್ತೀನಿ.
ಏ ಇಲ್ರಿ, ನೀವು ಇರ್ರಿ, ನೀವು ಇದ್ರೆ ಕೆಲಸ ಆಗತ್ತೆ.
ನಾವು ಇರ್ಬೇಕ.
ಹ್ಮ್
ಅಲ್ವಲಿ ನೀನು ತಗದಿ ನಾನು ತಗತ್ತೆ ಆಕಿನ್ ತಗತ್ತೆ.
ನಿನ್ನ ಅಂತ್ಯಾಕ ಐತೆ ಮತ್ ಅವ್ರು ನಿಮ್ಮ ಲವರ್ ಇಲ್ಲ, ಅವ್ರ ಇದ್ರ ಕೆಲ್ಸ ಅವ್ರು ಬೇಕಿದ್ರಾಗ.
ಅಲ್ವಲಿ ನಾನು ನಾನ್ ಜೋಡಿ ಮಾತಾಡಲ್ಲ ನೀ.
ನೀನು ಬೇಕ, ಅವ್ರು ಬೇಕ ನನಗ.
ಇದಕ್ಕಷ್ಟು ಒದರಾತಿ? ಸಮಾಧಾನದಿಂದ ಮಾತಾಡ.
ನನಗ ನೀನು ಬೇಕ, ಅವರು ಬೇಕ.
ನಾನ್ ನಂಬಿಕೆ ಲೋಟ ಅಲ್ಲ.
ಏ ನಮ್ಮ ದೋಸ್ತ ನಮ್ಲಾರ ಮತ್ತಾರ ನಂಬ್ತೀನಿ ನೀನು?
ಹೊಯ್ಕೋ ಹೊಯ್ಕೋ ಏನ್ ಹೊಯ್ಕೋ ಹೊಯ್ಕೋ ಅದನ್ನ.
ನನಗ ಒಂದ್ ವಾರ ನಿನ್ ಹೆಂಡತಿ ಬಾಡಿಗೆ ಬೇಕ.
ಹಾ,
ಇಂಥ ದೋಸ್ತರ ಇವ್ರ.
ಇಲ್ರಿ ಅಂದ್ರ ಏನ ಅಂದ್ರ ಸಮಸ್ಯೆ ಏನಾಗೈತೆ ಅಂದ್ರ, ಒಂದ್ ವಾರ ಮಠ ನೀನು ಬಾ ನಮ್ಮ ಮನೆಗೆ, ನೀನು ಬಾ.
ಏನ್ ಮಾತಾಡತ್ತೀರಿ ನೀವು? ಗೊತ್ತಾಗತ್ತಿಲ್ಲ ನಿಮ್ಗ?
ಇಲ್ರಿ ಇಲ್ರಿ ಅಂದ್ರ ರೀ ಸುಮ್ಮನೆ ನಾಟಕ ರೀ ನಮ್ಮ ಅಪ್ಪನ ಮುಂದ ಬರೀ ನಾಟಕ ಅಷ್ಟ.
ನಾಟಕ
ಹ್ಮ್ ನಾಟಕ ರೀ ಅಂದ್ರ ಅವ ನಮ್ತನ ಸಾವುತನ ಸಾವುತನ ಕೂತಾನ್ರ ಸುಮ್ಮ ಸಾಯಿ ಮುಂದಾಟು ನನ್ನ ಮಗ ಲಗ್ನ ಆದಪ್ಪ, ಒಂದ್ ಲವರ್ ಹುಡುಕಿದ, ಒಂದ್ ಹೆಂಡತಿ ಆದನು ಖುಷಿರ ಸಾವುತನ, ಇದೊಂದ್ ಹೆಲ್ಪ್ ಮಾಡಿ ಏನಾಕೈತಿ?
ನಾನೇನ್ ಇವುದಪ್ಪ ಇದು.
ಏ ದೋಸ್ತ್ ಹಂಗ ಅನ್ಬೇಡ, ನೀ ಇಲ್ಲ ಯಾರು ಇಲ್ಲ ಮತ್ತ
ಅಲ್ಲಿ ನಾನ್ ಲವರ್ ನಿನಗೆ ಹೆಂಗ್ ಬಾಡಿಗೆ ಕೊಡ್ಬೇಕ ಹೇಳ್ತೇಳಿ.
ಅಲ್ರಿ, ಅಷ್ಟ್ ಮಾಡೋ ಬದ್ಲಿ ನೀನ ಕರೆನ ಮದ್ವೆ ಆಗ್ಬಾರ್ದಾ ಮತ್ತೆ?
ನೀನು ಇರ್ಲ. ನನಗ್ ಲಗ್ನ ಆಗೋ ಮನಸ್ಸಿಲ್ರಿ, ಸುಮ್ಮ ನಮ್ಮ ಅಪ್ಪ ನಮ್ಸಾಕ ಅಟ್ಟ ನಾಟಕ ಇದೆ, ನನ್ ಲಗ್ನ ಆಗೋ ಮನಸ್ಸಿಲ್ಲ.
ಆಗೋದಿಲ್ಲ, ಆಗೋದಿಲ್ರಿ, ಆಗೋದಿಲ್ಲ ಅಷ್ಟ.
ಏ ಹಂಗ ಮಾಡ್ಬೇಡ ರಾಜ, ನೀನ್ ಇವತ್ ನನ್ಗೆ ಯಾರು ಗೊತ್ತಿಲ್ಲ, ಹಿಂಗ್ಯಾಕ್ ಮಾಡತ್ತಿ?
ಅಲ್ಲಿ ಕೇಳುದ್ ಕೇಳಿ ಕೇಳಾರ ಕೇಳಿ ಹೆಂಗ್ ಈಗನ ಬೇಡಾತೀನಿ.
ಮರ ನೀ ಲಗ್ನ ಆಗ ನಾ ನಿನ್ಗೆ ಆಗಾಕೇನ್ ಬ್ಯಾಡ ಅಂದಿನ ಮರ, ನೀನ ಲಗ್ನ ಆಗ ಏನ್ರ ಮಾಡಿ ಅವ್ರು ಕರ್ಕೊಂಡ್ ಹೋಗಿ. ನನಗ್ ಬರೇ ಒಂದ್ ವಾರ ಪೂರ್ತಿ ನಮ್ಮ ಅಪ್ಪ ಸಾಯಿ ಮುಂದ ಸಂತೋಷನ ಸಾಯಿ ಅಷ್ಟೇ, ಮತ್ತೇನಿಲ್ಲ. ಅವ್ರು ಸ್ವಲ್ಪ ಹೇಳಿ
ಮರ ಹೋದ ನಾವು ಅರ್ಜೆಂಟ್ ಹತ್ತು ಸಾವಿರ ರೂಪಾಯಿ ಬೇಕಾ? ಏ ಬಾ, ಅವ ಅವನೇನ್ ತಂದಿ ಅಡ್ಯಾಂದು.
ಏನ್ ಏನ್ ಬೇಕಾಗ್ಯಾವ, ಏನ್ ಬೇಕಾಗ್ಯಾವ,
ಏ ಬಿಡ ಅಡ್ಯಾನಿ ಬಿಡ ಕಡೆ. ಏ ಬಾ, ಏ ಬಿಡ ಇರ್ತೇನೆ.
ಏ ಏನ್ ಬೇಕಾಗ್ಯಾವ
ಹತ್ತು ಸಾವಿರ ರೂಪಾಯಿ ಬೇಕಾ? ನಾ ಇಲ್ಲಿ ಯಾರ ಕಲ್ಲಿ ಅಲ್ಲಿ ಇಸ್ಕೋಬೇಕು ಈಗ.
ಎದಕ್ಕ?
ಆಕಿ ಎಲ್ಲ ಡ್ರೆಸ್ ಅದು ತಗೋಬೇಕಲ್ಲ ನಮ್ ಕಂಡ.
ಹಾ ಆಯ್ತಾಯ್ತು, ಹತ್ತು ಸಾವಿರ ರೂಪಾಯಿ ಕೊಟ್ಟ ಬಿಡ್ತಾನೆ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ನನಗೆ ನೀವು ಹಾಳು ಕೊಡಬೇಡ ಆತ. ಬರೇ ಒಂದ್ ನಾಟಕ ಮತ್ ನೀ ಸಂಜೆಗ್ ನೀನ್ ಇಟ್ಟಿನ ನಿನ್ ಲವರ್ ಕರ್ಕೊಂಡ್ ಹೋಗಿ ಮನಿಗೆ.
ಅಲ್ಲಿ ಹತ್ತು ಸಾವಿರ ಸಲಗಾಗಿ ನೀನ್ ಕೊಡ್ಬೇಕಲ್ಲ.
ನನಗ್ ಕೊಡಬೇಡಪ್ಪ, ಸುಮ್ ನಾನು ಕೊಟ್ಟಂಗ್ ಮಾಡ, ಬರೇ ನನಗ್ ಕೊಟ್ಟಂಗ್ ಮಾಡ, ನನಗ್ ಕೊಡಬೇಡ, ಕೊಟ್ಟಂಗ್ ಮಾಡು.
ಏನ್ ತುಪ್ಪಲ್ ತರ್ತೀವಿ ಓ ಮರ, ಬರೀ ಬಾರಿ ಗಿಡ ಬಂದ್ ನೋಡಿ.
ಪಿಕ್ಚರ್ ಆಗೋದು ಎಲ್ಲ ಶಶಿಕುಮಾರ್ ಮಾಡಸರ್ ಕೊಟ್ಟಿಲ್ಲ, ಹಂಗ್ ಕೊಟ್ಟಂಗ್ ಕೊಡ ಅಕ್ಕ. ಅದೇನ್ ಖರೆ ಖರೆ ಅಣ್ಣ ಸುಳ್ಳಪ್ಪ ನಾಟಕ ಮಾಡು ನಮ್ಮ ಅಪ್ಪ ನಮ್ಮ ಅಪ್ಪನ ಮುಂದೆ.
ಅಲ್ಲಿ ಒಂದ್ ಪಿಕ್ಚರ್ ಆಗಿ ನಿಜ ಜೀವನ ಓ ಮರ ಬಾಳ ಬದುಸಿಕೊಂಡು ಈಗಿನ ಈಗಿನ
ಇರ್ಲಿ ಏ ನಾನು ಬದುಕಿಸ್ಬೇಕಂದ್ರ ನೀ ಒಂದ್ ವಾರ ನಿನ್ ಲವರ್ ನನಗೆ ಕೊಡಬೇಕು.
ಏ ನನಗೇನ್ ಆಗುದಿಲ್ಲಪ್ಪ. ಏ
ಏನಿಲ್ಲ ಒಮರ, ಏನಿಲ್ಲ, ನೀನ ಅವ್ರ ಕರ್ಕೊಂಡು ಲಗ್ನ ಆಗೋ ಮರ, ನಾ ಏನ್ ಮಾಡ್ಲಿ ಒಂದೇ ವಾರ ಬರುವ ಆಯ್ತಾರ್ತಕ ಅಟ್ಟ. ಆಮ್ಯಾಗ ಬೇಕಾದ್ರೆ ಕರ್ಕೊಂಡ್ ಹೋಗಿ, ನನಗೆ ಒಂದ್ ಹತ್ತು ಸಾವಿರ ರೂಪಾಯಿ ಈ ಸದ್ಯ ಕೊಡ್ತೀನಿ, ನನಗ್ ಮಾತ್ರ ಒಂದ್ ವಾರ ನೀನು ಬಾ, ಅವರು ಬರ್ಲಿ. ಸಂಜೆ ಆದ ಕೂಡಲೇ ನಮ್ಮ ಅಪ್ಪ ಕಣ್ಣು ಕಾಣಂಗಿಲ್ಲ, ಸಂಜೆಗೆ ಅವಾಗ ಏನು ಕಾಣಂಗಿಲ್ಲ. ಮತ್ತೆ ನಿನ್ನ ಅವ್ರು ಕರ್ಕೊಂಡು ಹೋಗಿ ಅವ್ರ ಮನೆಗೆ ಬಿಡ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಕರ್ಕೊಂಡ್ ಹೋಗ, ನನಗೇನಿಲ್ಲ. ಒಟ್ಟು ಒಂದ್ ವಾರ ಮಟ್ಟ ಹೆಲ್ಪ್ ಮಾಡ.
ಯಾ ನಾವು ಒಪ್ಕೋತನ.
ಹಾ ಹಾ ಸಾಕ್ ಸಾಕ್.
ಏ ಏನ್ ಮಾತಾಡತ್ತಿ ಗೊತ್ತಾಗತ್ತಿಲ್ಲ ನಿನಗ?
ಈ ಒಂದು ವಾರ ಏನ ಅವು ಭಾಳ
ಬೇಕಾಗಿಲ್ಲ ನನಗ.
ಪ್ಲೀಸ್ ಪ್ಲೀಸ್ ಹಂಗ ಮಾಡ್ಬಾರ್ದು. ದೋಸ್ತ ಅದಾನಳವ ಅಡಿಯಾ, ನಾ ಈಗ ಒಪ್ಕೋತನ.
ಹಾ ಹಾ ಹಾ
ಮತ್ತ ಮಗನ ಎಲ್ರು ಗದ್ಲ ಪದ್ಲ ಮಾಡಿದ ಮತ್ತ ನಾ ಕೆರು ಹುರಿಯಂಗ್ ಬಿಡವ.
ನಾ ಅಂತ ಮನುಷ್ಯ, ನಾ ಹೆಣ್ಮಕ್ಳ ಕಂಡ್ರ ಮೂರು ಮೊಳ ದೂರ ಹೋಕ್ಕೇನಿ ಜಿಗದ.
ಅದಕ್ಕ ತಲೆ ನಾ ಕೊಡ್ಲಾತನ ಈಗ.
ಹ್ಮ್, ಅದಕ್ಕೂ ನಾ ಅಂತ ಮನುಷ್ಯ.
ಒಟ್ಟ ಒಂದ್ ವಾರ ಒಂದ್ ವಾರ ಏಳು ದಿನ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕ.
ಒಂದೇ ವಾರ ಏಳು ದಿನದಾಗ ಹತ್ತು ಸಾವಿರ ರೂಪಾಯಿ ಮುಟ್ತೆ ಮುಟ್ತೆ.
ಮತ್ ಹಿಂದಗಡೆ ಹಂಗಾತ್ ಹಿಂಗಾತಂದ್ರ ನಾ ಅಕ್ರಮ ಮಾಡುದ
ಏನೂ ಇಲ್ಲ, ನನ್ನ ಇರ್ಲಿ ಬಿಡ್ಲಿ ನಿನ್ನ ಲವರ್ನಿ ಕರ್ಕೊಂಡು
ನೋಡುವಡ್ಯಾ. ಮತ್ ಕೊಟ್ಟ ಮತ್ ಹಾ
ಆದಾತ್ ನಡ್ರಿ.
ಬಾ ಹೋಗಂಬ.
ಒಟ್ಟ ಒಂದ್ ವಾರ ಸುಮ್ ಹತ್ತು ಸಾವಿರ ರೂಪಾಯಿ
ಓ ತಡಿ, ಇಲ್ಲ ಕೊಟ್ರೆ ಮತ್ ನಿನ್ನ
ಬರ್ರಿ ಬರ್ರಿ, ಏನಾಗೋದು ಬರ್ರಿ.
ನಡಿ.
ರಜಾ ಮತ್ ನಮ್ಮ ಅಪ್ಪಂಗೆ ಒಟ್ಟ ಸಮಸ್ಯೆ ಬರಬಾರ್ದು, ಮತ್ತ ಸಮಸ್ಯೆ ಬತ್ತು ರೊಕ್ಕ ಕೊಡುದಿಲ್ಲ.
ಇಲ್ಲ ಇಲ್ಲ, ಆತಾತು, ಹಂಗ ನೋಡ್ಕೋತಿ.
ಅಡಿಯಾ, ನಾವು ಏನು ಸಂಶಯ ಮಾಡುದಿಲ್ಲ.
ಹ್ಮ್,
ಹ್ಮ್
ನೀ ಎಲ್ರ ಗದ್ಲ ಹಡಿಸ್ಕೊಂಡ್ ಮತ್ತೆ ಎಲ್ರ ಏನ್ ಮಾಡಿ ಪೋ, ನಿನ್ ಕೈ ಮುಗಿದ್ರು ಮತ್ತ ನಿಮ್ಮ ಮನಿಗ್ ಕರ್ಕೊಂಡು ಬಾಡಿಗೆ ಬಾಡಿಗೆ ಆಗಿರ್ಬೇಕು ಮತ್ತ.
ಹ್ಮ್
ನಾ ಅಂತ ಮನುಷ್ಯನ
ಹ್ಮ್
ಹಂಗ ಅಲ್ಲತ್ತ ನಾನು ಈಗಿನ ಬಾಡಿಗೆ ಕೊಟ್ಟನ ಮತ್ ನಿನಗೆ ಹೇಳ್ತನ ಏಳು ದಿನ ಹತ್ತು ಸಾವಿರ ರೂಪಾಯಿ.
ಆಯ್ತು ಈಗ. ಹಾ, ಏಳು ದಿನ ಆದ್ಮ್ಯಾಗ ಒಂದ್ ತಾಸು ಬಿಡಬೇಡ ಒಮ್ಮರ, ನಮ್ಮ ಮನ್ಯಾಗ ನೀ ಕರ್ಕೊಂಡು ಹೋಗ್ಬಿಡ.
ಹಾ ಏನು ಇಲ್ಲ ಮತ್ತ ದೋಸ್ತಿ ಬೇರೆನಾ ವ್ಯವಹಾರ ಬೇರೆನಾ?
ದೋಸ್ತಿಯ ದೋಸ್ತಿ ಹಂಗಪ್ಪ, ಅದ ಬೇರೆ ಇದೇ ಬೇರೆ.
ಹಾ ಮತ್ತೆ ಹೆಂಗತೀನಿ? ಏ ಹಲ್ಲಿ ಕಿಸ್ಕೋತ ಮಂಗೇನ ನಮಗ್ ತೇವ ಇಲ್ಲಿ ಬ್ಯಾಡ ಬಿಡಪ್ಪ, ಎಲ್ಲಿ ಕದ್ದಿ ಬ್ಯಾಡ ಬಿಡ, ಬ್ಯಾಡ ಬ್ಯಾಡ ಏನ್ ಬ್ಯಾಡ
ಆತ ಆತ್ ನಡಿ ನಡಿ.
ಅದೇನಾತ ಏ ಹಂಗ ಮಾಡ್ಬೇಡ.
ಈಗ ಹಲ್ಲಿ ಕಿಸಿಲಾತ ಇಲ್ಲ.
ಏ
ಏ ಮೊನ್ನೆ ಕೊಟ್ಟ ಬರ್ತೀನಿ ಮತ್ತ
ಏ ನಾನು ನೋಡ ಹಲ್ಕಿಸಲ್ಲ ಅವ್ರು, ನೀನ್ ನೋಡ ಹಲ್ಕಿಸ್ತಾರ.
ಏ ಹತ್ ಸಾವಿರ ರೂಪಾಯಿ ಬರ್ತೇ, ಸುಮ್ನಿರ ಬಾ ಸುಮ್ನ, ನಾನೆಲ್ಲ ನೋಡ್ಕೋತೀನಿ, ಬಾ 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 ಸುಮ್ಮ.
ಅಟ್ಟು ಗೊತ್ತಾಗಲ್ಲ ನೀ ಹತ್ರ ಕಡ್ಡದೀಪ ಬಟ್ಟೆ.
ಅದೇ ಕಟ್ ಬರೇ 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 ನೀವು ಬರೇ ಎಂತಾವ್ ಏನ ಕೇಳುದ್ ಕೇಳ್ಬೇಕ.
ಬಾಬಾ ಇದು ಒಮ್ಮೆ ಇದು ಒಮ್ಮೆ ದೋಸ್ತ, ಹಿಂಗ ಹಂಗ ಮಾಡ್ಬೇಡ, ಇದು ಒಮ್ಮೆ
ಮತ್ ನೋಡಿ ನಿನಗೂ ತಾಕಿದ್ ಹೇಳ್ತಾನೆ ಮತ್ ಮೊದ್ಲು ಹೇಳ್ತೀನಿ ಏನು ಕಾದ್ಲಿಲ್ಲ.
ಹ್ಮ್
ಸೊಮ್ಮ ಏಳು ದಿನ ಸೊಮ್ಮ ಊಟ ಮಾಡುದು ಸೋಮವಾರ ಮನೆ ನೀ ಅಡ್ದುರ್ ಕುಂದ್ರದ ಆಕೆ ಅಡ್ದುರ್ ಕುಂದ್ರದ
ನಾ ಅವ್ರನ್ನ ಹೊಳ್ಸಕ್ಕೆ ನೋಡಂಗಿಲ್ಲ ಒಮ್ಮರ.
ಆಯ್ತು, ಬಾ ಸುಮ್ನೆ. ಇದಕ್ ಹೋದ್ರತಿ ಮಂದೆಲ್ಲ ನಮ್ಗ ನೋಡ್ಬೇಕನ್ನ, ಬಾ ಸುಮ್ನೆ.
ಅಲ್ಲಿ ನೀ ಕಡೆಗ್ ಬ್ಯಾಡ ನೀ ಹೋಗ್ಬಿಡು, ಅವ್ರ ಕರ್ಕೊಂಡ್ ಹೋಗ್ತೀನಿ.
ಹಾ
ಏನು ಏ ಕಡೆ ಬ್ಯಾ ಏ ಬ್ಯಾಡ ನಡಿಯ ಅರೆ ನೀ ಅಡ್ಮುಟ್ಟ ಬೈತಾರ ಏನ್ರ ಹೇಳ್ಕೊತ ನಮಗ.
ಅಲ್ರಿ ಏನೋ ದಗದಿದ್ದ ಹೋಗು. ಏ ಹಂಗಲ್ಲಪ್ಪ, ನಿನ್ ಏನೋ ದಗದಿದಂಗ ನಿಂದ ದಗದ ಐತೇನು ಬ್ಯಾರೆ ಕೇಳಿನಿ ಅದಕ್ಕೆ. ನಿಂದ ಏನ್ ದಗದ್ ಬ್ಯಾರೆ ಇಲ್ಲ ಇಲ್ಲ
ನಮ್ದು ಏನ್ ತೆಗೆದಿಲ್ಲ ಆಕಿ ನಾ ಕಾವಲ್ಕ ಬರೋ ಮತ್ತ
ಒಟ್ಟು ಕಾಯವ ಆಯ್ತು ಬರ್ರಿ ಹ್ಞೂ ಬರ್ರಿ. ನಮ್ ನಾ ಏನೈತೆ ನಾ ಅವ್ರ ಅಲ್ಲಿ ನಾ ಇಲ್ಲಿ, ನೀವಿಬ್ರು ಮಗಲ್ ಕುಂದ್ರಿ.
ಓಣ್ಯಾಗ ಮಂದಿ
ನಾ ಹೇಳ್ದಂಗೆ ಕೇಳಿದ್ರೆ ಅಟ್ಟೆ ಕೆಲಸ ಮತ್ತೆ ಇರ್ಕಂದ್ರೆ ಇಲ್ಲ.
ಏ ಇಲ್ಲಪ್ಪ, ಒಟ್ಟ ನೀ ಹೇಳ್ದಂಗೆ ಹೇಳ್ತನಪ್ಪ. ನಮ್ಮ ಒಟ್ಟು ನಮ್ಮ ಅಪ್ಪ ಒಟ್ಟು ಸಾವ್ಕಾಸ್ ಬಾ.
ಓಣ್ಯಾಗ ಮಂದಿ ನೋಡಕತ್ತಾರ, ಬಾ ಸುಮ್ನೆ. ಹತ್ ಸಾವಿರ ರೂಪಾಯಿ ಬರ್ತೈತಿ, ಹತ್ ಸಾವಿರ ರೂಪಾಯಿ,
ಹತ್ತು ಸಾವಿರ ಬಾರ್ದ ಮಂಗೆ ಇರುತ್ತೆ ಬಾಬಡಿ. ನಾ ಹೇಳ್ದಂಗೆ ಕೇಳ್ದ ಬಂದ್ ನೀನು ಹೇಳ್ದಂಗೆ ಕೇಳ್ದ.
ನೀನ್ ಹೊಟ್ಟಿ ಮ್ಯಾಲ ನಾನು ಕಾಲ್ ಕೊಡಂಗಿಲ್ಲ ಅವರ ಬಾ, ಹಂಗೆ ತಿಳ್ಕೊಂಡು ತಪ್ಪ.
ಬಾ ಸುಮ್ನೆ.
ಕುರುಸಾಲ ನಮ್ಮ ಹುಡುಗಿ ಎಲ್ಲಿ ಹೋಗಿರ್ಬೇಕಪ್ಪ? ಅವನು ಅವನ ಅವನು ಲೇ ಲಗ್ನ ಆಗ ಲಗ್ನ ಆಗ ತಿಳ್ಕಿರಂದ ಹೊಂಟಿ ಬೇದ ಹಚ್ಕೊಟ್ನಿ. ಯಾವ ಕಾಡಿ ಹೋತು ಯಾವ ಕಾಡಿಲ್ಲೋ, ಕಂಡಾಪಟ್ಟಿ ಮಳಿ ಬೇರೆ ಆಗೈತಿ ವರ್ಷ.
ಎಲ್ಲಿ ಬಾಯಿಗೆ ಬಿತ್ತು ಉರ್ಲು ಹಾಕೋತು, ಎಲ್ಲಾರು ಯಾರ ಜೋಡಿಯಾರ ತಲೆ ಕೆಟ್ಟು ಹೋತು, ಏನಾತೋ ಏನಿಲ್ಲಪ್ಪ ನಮ್ಮ ಹುಡುಗಗ. ನಾವೊಂದು ಸಿಟ್ಟಿಗೇರಿ ಬೇಡ್ನಿ ಕುರ್ಸಾಲೆ ಅನ್ನ ತಂದಿಟ್ಟಿನಿ, ಅನ್ನ ಸದೇ ತಿಂದಿಲ್ಲ, ಮನ್ಯಾಗ ಊಟನೂ ಮಾಡಿಲ್ಲ, ಏನೂ ಇಲ್ಲ, ಹಂಗ ಐತಿ ಬುತ್ತಿನೂ. ಎಲ್ಲಿ ಹೋಗಿರ್ಬೇಕು ಕುರ್ಸಾಲೆ ಹುಡುಗಗ ಈಸೊಂದು ಬರಂಗಿಲ್ಲ. ನಾವು ಮುದುಕಿ ಜೋಡಿ ಮಕ್ಕಳು ಸಂಬಂಧ ಐತಿ, ಇದು ಕೂಸಿಗೆ ಈಸು ಸದೇ ಕಲ್ಸಿಲ್ಲ. ಏನು ಮಾಡಿರ್ಬೇಕು, ಎಲ್ಲಿ ಹೋಗಿರ್ಬೇಕಿದು? ಎಲ್ಲಿ ಕುಲ್ಕರ್ಣಿಯವ್ರ ಬಾಯಿ ಕಡೆ ಹೋಗೈತೋ, ಏನು ಮಲಾಬ್ಗೌಡ್ರ ಬಾಯಿ ಕಡೆ ಹೋಗೈತೋ, ಎಲ್ಲಿ ಹೋಗೈತೋ ನೋಡ್ಬೇಕಪ್ಪ. ಇನ್ನ ಸಾಕಾಗೈತೆ ನನಗೆ.
ನೀವು ಬಿದ್ದಿರಿ
ಸರಿ ಬಾಬಾ
ಬರುತ್ತೆ ಏನೇನು ಯಾಕ?
ನಿನ್ನ ಕಂಡೀಷನ್ ಏನಾಗ್ಯದ? ನಿನಗೆ ಏರಾಕ ಬರೋದಿಲ್ಲ ಇದನ್ನ.
ಏ ಅವ್ರು ಬೀಳ್ತಿದ್ರು ತೆಳಗ ಪ್ಯಾಂಟಿನ ಮ್ಯಾಗಿಂದ.
ನಿನ್ ನಿನ್ ನಿನ್ನ ಕಂಡೀಷನ್ ಏನಾಗ್ಯಾವು?
ಮುಟ್ಬೇಡ
ಮುಟ್ಟುದಿಲ್ಲ, ತಟ್ಟುದಿಲ್ಲ, ಏನು ಮಾಡುದಿಲ್ಲ. ನೀ ಅಲ್ಲಿ ಕುಂದ್ರದು, ಆಕೆ ಅಲ್ಲಿ ಕುಂದ್ರದು.
ನಮ್ಮ ಅಪ್ಪನ ಮುಂದೆ ನಮ್ಮ ತಾವು ನಂಬಬೇಕು ಹಂಗ ನಮ್ಮನ.
ನಿಮ್ಮ ಅಪ್ಪ ನಿಮ್ಮ ಸುಮ್ ಕರ್ಕೊಂಡು ಮಕ್ಕೊಂಬಿಡ. ಏ ಆಗುದಿಲ್ಲ, ಆಗುದು ಆಗುದು ಬೇಡ.
ಏನ್ ಮಾತಾಡ್ ಏ ಅಪ್ಪ, ಏ ಮುಟ್ಟಂಗ, ಏ ಮುಟ್ಟಂಗಿಲ್ಲ ಬಾ, ಮುಟ್ಟಂಗಿಲ್ಲ ಬಾ.
ಏ ನಡಿ ನನ್ನಿ, ಏ ಬ್ಯಾಡ ನಮ್ಗ.
ನೀವರ ಹೇಳ್ರಿ ಅವಾಗ.
ಆತವ್ರ ನಾನ ದೂರ ಇರ್ತೀನಿ ಬರ್ರಿ.
ಮೂರ್ ಮೂರ್ ಮಳ ಅಂತ ಇರ್ಬೇಕು ನೋಡ. ಆ ಕೊರೋನಾದಾಗ ಏಟ ಅಂತ ಅದಕ್ಕಿಂತ ಎರಡು ಪಟ್ಟ ಅಂತ ಇರ್ಬೇಕು. ಹಂಗಿದ್ರ ನಾವು ಒಪ್ಪಿಗೆ ಮಾಡ್ತೇವೆ. ನಮಗೇನು ಕದಿ ಬ್ಯಾಡಪ್ಪ.
ನೀ ನೀ ಅದಿಯಲ್ಲ ಮಗಲ ಕಾಯಕ
ಇದು ಏನು ಕಿಲಾಪ ಆಗಂಗ ಕಾಣ್ತೈತಿ
ಲಾಪ್ ಏನಾಗುದ್ರು ಬರ ನೀನ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿ ತಲ್ಯಾಗ. ಬಾ ಹೋಗ್ ಬಾ.
ಮಾ ಅಡ್ಯಾ ಮತ್ತ ನಾ ಹೇಳ್ತೇನೆ, ಮತ್ತ ಅಡ್ಯಾ ನಿನ್ ತಲೆ ಮಡ್ಡ ಬಿಡ್ತಾನೆ.
ನೀವು ನೀವು
ಮತ್ತ ನಾ ಒಂದ ಕೊಟ್ಟನಂದ್ರ
ಇಲ್ಲೋ ಬರ, ನಾ ಏನು ಮಾಡಂಗಿಲ್ಲ ಬಾ. ನೀನ್ ಹೆಂಡತಿ ನಾನು ಮಾಡಿ ಬಾ.
ಈ ಕೆಟ್ಟ ಮುಂದೆ ಹೊಂಟಲ್ಲ ಇಲ್ಲ
ಮತ್ ಬಿಸಿಲು ಐತೆ, ಹೋಗಿ ನನ್ನ ಕುಂತಾರ
ಗಂಡ ಮನಿಗೆ ಹೊಂಟೋಗೈತೆ.
ಎಟ್ರ ಬದರ್ತೀಯ, ಬಾಯಿ ಅನ್ನೋದು ಕೊಳಕ ಬಾಯಿ ಸುಂಬಾ.
ಎಲ್ಲ ತಾನ ತಾ ನೋಡ್ರಿ.
ಅಲ್ಲ ಅವನ ಎಲ್ಲಿ ಹೋಗಿದ್ವು ಬಾರೋ ಅಡ್ಯಾ.
ಯಪ್ಪ ಮತ್ ಏನ್ ಮಾಡ್ಲಪ್ಪ ನೀನು ಸಮ ಬರ್ರಿ.
ಯಾರು ಲೇ ಇವರು? ಕರ್ಪೂರ ಗೊಂಬೆ, ಇದೇನು ಸಕ್ರೆ ಗೊಂಬೆ ಆಗೈತಿ?
ಏ ಅಪ್ಪ, ನೀ ನಾನು ಏನ್ ಹೇಳಿದ್ ಹೋಗಾಗ
ಹಾ, ಲಗ್ನ ಆಗಿ ಬಾ ಅಂತ ಹೇಳಿನಿ.
ಲಗ್ನ ಆಗಿಲ್ಲ ಇವ್ರನ್ನ ನಾ ಲಗ್ನ ಆಗೋದು ಮುಂದೆ ಒಂದ್ ವಾರ ತಕ ಅಟ್ಟ, ಒಂದ್ ವಾರದಿಂದ ಲಗ್ನ ಆಗ್ತೀನಿ.
ಹಾ, ಅಡ್ವಾನ್ಸ್ ಲಗ್ನ ಆಗ್ಲಾರ್ದ ಹೆಂಗ್ ಕರ್ಕೊಂಬಂದಿಲ್ಲ ಒಂದ ತಾಸ್ನ್ಯಾಗ?
ಇಲ್ಲ ಮತ್ ಏನ್ ದೇವ್ರ ಕೊಡ್ಬೇಕಂದ್ರೆ ಏನ್ ರಾಸ್ ಕೊಡ್ತಾನ ಒಂದ್ ವಾರ.
ಹಾ, ವಾರ ವಾರ ಅಂದ್ರೆ ಇವ್ರಿಗೆ ಟ್ರೈನಿಂಗ್ ಕೊಡಕ್ ಕರ್ಕೊಂಬಂದಿ ಯಾಕಿಲ್ಲ?
ಹೊಸ ಹುಡುಗಿ ನಮ್ಮ ಹಳ್ಳಿ ವಾತಾವರಣ ಅಡ್ಜಸ್ಟ್ ಆಗ್ಬೇಕಲ್ಲ, ಅದಕ್ಕೆ ಒಂದ್ ವಾರ ಸುಮ್ಮನೆ ನಮ್ಮ ಮನಸ್ಸು ಅವ್ರು ಅರ್ಥ ಮಾಡ್ಕೊಳ್ಳಿ, ಅವ್ರು ನಾವು ಅರ್ಥ ಮಾಡ್ಕೊಳ್ಳಿ, ಇಬ್ಬರದು ನೋಡ್ಕೋತೇವು.
ಹಾ ಹಾ,
ಹಂಗಾಗಿ ಗುಣ.
<laughs> ಹಿಂಗೈತೆ ಇದು.
ಹಾ
ಒಟ್ ಲಗ್ನ ಹಾಕಿಲ್ಲ. ಜಗ್ನಕ್ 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 ಜಗ್ನಕ್.
ಜಗ್ಗಿ